ಹಲೋ, ಹೇಳಿ ಸರ್.
ಹಲೋ ಕಮಲಮ್ಮರೇ, ಯಾಕೆ ಫೋನ್ ಮಾಡಿ ಎತ್ತುತ್ತೇನೆ ಇಲ್ವಲ್ಲ, ಏನಾಯಿತು?
ಅಯ್ಯೋ ಸರ್, ನಾನು ಫೋನ್ ಮಾಡ್ಬಿಟ್ಟು ಕೆಲಸ ಮಾಡ್ತಿದ್ದೆ ಕಣ್ ಸರ್.
ಏನು ಕಮಲಮ್ಮರೇ, ಅವ್ರು ಲತಾ ನೋಡಿದ್ರೆ ಫೋನ್ ಎತ್ತುತ್ತಾ ಇಲ್ಲ, ನೀವು ಫೋನ್ ಎತ್ತುತ್ತಾ ಇಲ್ಲ, ಯಾಕೆ, ಏನಾಗಿದೆ ಅವ್ರಿಗೆ?
ಅಯ್ಯೋ, ಅವಳಿಗೇನು ಗೂದಾಯ್ಕೊಂಡಿದ್ದದು ಚೆನ್ನಾಗಿ ಅವಳೆ ಸರ್. ಏನಿಲ್ಲ ಕನ್ಸ, ಚೆನ್ನಾಗಿ ಅವಳೆ.
ವಾಟ್, ಚೆನ್ನಾಗೇ ಇದ್ದಾರಾ? ಮತ್ತೇನಕ್ಕೆ ಫೋನ್ ಎತ್ತುತ್ತಾ ಇಲ್ಲ, ಏನಾಗಿದೆ? ಅವ್ರ ಯಜಮಾನ್ರು ಇದ್ದಾರಾ?
ಅವನು ಇಲ್ಲ ಕನ್ಸ, ಕೆಲ್ಸಕ್ಕೆ ಹೋಗೋನಿ. ಯಾಕೆ ಫೋನ್ ಎತ್ತಕ್ಕೇನು ಹೋಗುವಂತೆ ಅವಳಿಗೆ? ಅವಳು ಸರಿಯಾಗಿ ಅವಳೆ.
ಕಮಲಮ್ಮರೇ ನೋಡಿ, ಹೋಗ್ಬಿಟ್ಟು ಸ್ವಲ್ಪ ಅವ್ರ ಕೈಲಿ ಫೋನ್ ಮಾಡಿಸ್ತೀರಾ?
ಅಯ್ಯೋ ಇಲ್ಲ ಕನ್ಸ, ನಾನು ಒಯ್ಕಿಲ್ಲ. ಅವಳು ಕೂಡ ನಾನು ಮಾತಾಡ್ತಾ ಇಲ್ಲ ಕನ್ಸ.
ಯಾಕೆ ಯಾಕೆ ಕಮಲಮ್ಮರೇ, ಚೆನ್ನಾಗಿದ್ರಲ್ಲ?
ಅಯ್ಯೋ, ಅವಳು ಹೇಗೆ ತೆಗೆ ಎಷ್ಟು ಬೆಂಕಿ ಅವಳನ್ನ ಯಾವ ಹೆಂಗ್ಸು ಅಂತ ಅವತ್ತು ಅವಳ ಸಾವಾಸ ಸರಿ ಇಲ್ಲ ಕನ್ಸ. ಸರ್, ನಾನು ನಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ ನೀವು. ಅವಳ ಸಾವಾಸಕ್ಕೆ ಹೋಗ್ಬೇಡಿ ಸರ್ ನೀವು. ಅಲ್ಲ ಪಾಪ, ನೀವು ಆ ಪಾಟಿ ಅಷ್ಟೆಲ್ಲವ ನೀವು ಸಹಾಯ ಮಾಡಿದ್ದೀರಿ, ಬೇಕಾದಂಗೆ ಬಟ್ಟೆ ಬರೆ ಕೊಡ್ಸಿದ್ದೀರಿ, ಒಡವೆ ಕೊಡ್ಸಿದ್ದೀರಿ, ಮುಂಡೆಗೆ ನಿಯತ್ ಬೇಡ್ವಾ? ಅವತ್ತು ಬರ್ತಡೆ ಪಾರ್ಟಿಲಿ ಒಪ್ಕೊಳ್ಳಿಲ್ವಾ ಅವಳು? ನೀವು ಪ್ರೀತಿಸ್ತೀವಿ ಅನ್ನೋದಕ್ಕೆ ಹ್ಞೂ ಅಂತ. ಈಗ ಏನು ಕಾಣ್ದದ್ ಮಳ್ಳಿ ಅವಳಂಗೆ ಅವಳು ತುಂಡುಗೋಡೆ ಮೇಲೆ ದೀಪ ಮಡಗ್ದಂಗೆ ಆಡ್ತಾಳೆ. ಅತ್ತಾಗ ಬೆಳಗು ಕಾಣ್ಬಿಡ್ತೈತೆ, ಕತ್ಲಕ್ ಬರ್ಬಾರ್ದು ಅಂತ ಆ ಥರ ಆಡ್ತಾಳೆ ಕನ್ಸ. ಅದಕ್ಕೆ ಒಂಥರ ನನ್ ಕೂಟೆ ಯಾಕೆ ಸಣ್ಣ ಪುಟ್ಟ ಜಗಳಕ್ಕೆ ಬಂದಿದ್ಲು. ಅದಕ್ಕೆ ನಾನು ಅವ್ರ ಮನೆ ತಕ್ಕ ಹೋಗಿಲ್ಲ, ಅವ್ರ ಕುಟ್ಟು ಮಾತಾಡಕ್ಕೂ ಇಲ್ಲ ಕನ್ಸ. ನೀವು ತಪ್ಪು ತಿಳ್ಕೊಬೇಡಿ ನೀವು. ಅವಳು ಸಾವಾಸ ಬಿಟ್ಟಾಕಿದ್ರೆ ನಿಮ್ಮ ನೆಮ್ಮದಿ ಕೆಲಸ.
ಅಲ್ಲ ಕಮಲಮ್ಮವ್ರೆ, ಹೇಳ್ತಾ ಇದ್ದೀರಾ, ನಿನ್ನೆಯಿಂದ ನಾನು ಫೋನ್ ಮಾಡ್ತಾನೇ ಇದ್ದೀನಿ, ಯಾವ್ದಕ್ಕಾದ್ರೂ ಒಂದು ಸ್ವಲ್ಪ ರೆಸ್ಪಾನ್ಸ್ ಮಾಡಬೇಕಲ್ವ? ಒಂದು ಫೋನ್ ಎತ್ಬಿಟ್ಟು ನಾನು ಈ ಥರ ಬ್ಯುಸಿ ಇದ್ದೀನಿ ಅಂತ ಹೇಳ್ಬೋದಲ್ವಾ? ಏನಕ್ಕೆ ಹಿಂಗೆ ಆಡ್ತಾ ಇದ್ದಾರೆ ಲತಾ ಅವರು? ನನಗಂತೂ ತುಂಬ ಬೇಜಾರಾಗ್ಬಿಟ್ಟಿದ್ದೇನೆ ಕಮಲಮ್ಮ. ನನಗೆ ಯಾಕೆ ಈ ಥರ ನನ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ? ಚೆನ್ನಾಗೇ ಇದ್ರಲ್ಲ, ಬರ್ತಾರೆ ಪಾರ್ಟಿಯಲ್ಲಿ ಚೆನ್ನಾಗಿ ಆಚರಿಸ್ಕೊಂಡ್ರು, ಚೆನ್ನಾಗೇ ಇದ್ದರು. ಇವಾಗ ನೋಡಿದ್ರೆ ಇದ್ದಕ್ಕಿದ್ದಂಗೆ ಈ ಥರ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ನಿನ್ನೆನೂ ಬಂದಿಲ್ಲ, ಇವತ್ತು ಕೆಲಸಕ್ಕೆ ಬಂದಿಲ್ಲ, ಯಾಕೆ ಅಂತ ಗೊತ್ತಾಗ್ತಾನೂ ಇಲ್ಲ. ಅದಕ್ಕೋಸ್ಕರ ನಿಮಗೆ ಮಾಡಿದೆ ನಾನು, ಕೇಳಿಬಿಟ್ಟು ಹೇಳಿ ವಿಚಾರಿಸಲಿ ಅಂದ್ಬಿಟ್ಟು.
ಅಯ್ಯೋ, ಅಲ್ಲಿ ದುರಂಕಾರಕ್ಕೆ ಬೆಂಕಿ ದುರಂಕಾರ ಜಾಸ್ತಿ ಆಗ್ಬಿಟ್ಟದೆ ಸಾ. ಹಿಂಗೆ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ ನೀವು. ಬೇಕು ಬೇಕಾದ ಕೇಳಿ ಕೇಳ್ದಂಗೆ ಕಾಸು ಕೊಡಕ್ಕಾಗ್ಬಿಟ್ರಿ. ಚಿನ್ನ ಒಡವೆ ಅದು, ಬಟ್ಟೆ ಬರೆ ಅದು, ಇನ್ಯಾಕೆ ಅವಳಿಗೆ? ಸಾ, ನಾನು ಹಿಂಗೆ ಹೇಳ್ಕೊಡ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಅವಳು ನೀವು ಇಷ್ಟಪಟ್ಟಂಗಿದ್ರೆ ಇರಲಿ, ಇಲ್ದ ಹೋದ್ರೆ ಎಲ್ಲನೂ ವಾಪಸ್ ಇಸ್ಕೊಳ್ಳಿ ಸಾ. ನೀವು ಕೊಟ್ಟಿರೋ ದುಡ್ಡು, ನೀವು ಏನೇನು ಕೊಟ್ಟಿದ್ದೀರೋ, ಏನೇನು ತಗೊಟ್ಟಿದ್ದೀರೋ ಎಲ್ಲ ಇಸ್ಕೊಳ್ಳಿ. ಅವಳು ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು ನಂಗೆ ನಾಟಕ ಆಡ್ತಾವಳೆ. ಅವೆಲ್ಲ ಎಷ್ಟು ದಿವ್ಸ ನಡ್ಸಕ್ಕದ ನಾಟಕವ? ಪಾಪ ನಿಮ್ಮನ್ನ ಯಾಮಾರಿಸ್ತಾವಳೆ ಸಾ ಅವಳು. ನಾನು ನಿಜಕ್ಕೂ ಇಂಥವಳು ಅಂತ ಗೊತ್ತಿತ್ತಿಲ್ಲ ಸಾ. ಇಲ್ಲ ನಿಮಗೆ ನಾನು ಪರಿಚಯನೇ ಮಾಡಿಸ್ಕೊಡ್ತಿದ್ದಿಲ್ಲ. ಯಾವ ಥರ ಗೊತ್ತಾ ಸರ್ ನನಗೆ ಕೈಲಿ ಬೈಲಿ ಅಂತ ಮಾತಾಡೋದು ಸರ್. ನಿಮ್ಮ ಕಂಡಾಗ MD sir ಕೊಟ್ಟು ನಾನು ತಪ್ಪಾಗಿ ನಡ್ಕೊತಿದ್ನ? ಏನೋ ಕ್ಲೋಸಾಗಿ ಮಾತಾಡ್ತಿದ್ದ. ಅದಕ್ಕೆ ಬೀದಿಲಿ ನಿಂತ್ಕೊಂಡು MD ಸರ್ಗೂ ನಿಮಗೂ ಸಂಬಂಧ ಅದೇ ಅಂತ ಅಂದ್ಬಿಟ್ಲು ಸರ್. ಹಂಗಂದ್ಮೇಲೆ ನನ್ಗೆ ಎಷ್ಟು ಬೇಜಾರಾಕಿರ ಹೇಳಿ ನೀವೇ. ಅದಕ್ಕೆ ನಾನು MD sir ಕೂಡ್ಲು ಮಾತಾಡೋದನ್ನೇ ಬಿಟ್ಬಿಟ್ಟೆ ನಾನು, ಬೇಜಾರು ಮಾಡ್ಕೊಂಡು ನಾನು, ಗೊತ್ತಾ?
ಇವಳು ಈ ಥರ ಎಲ್ಲ I love you ಅಂತ ಅನ್ನಿಲ್ವ ಸರ್? ಹೇಳಿ ಸರ್ ನೀವೇ. ಅಂದು ತಾನೇ, ಹಂಗಂದ್ಮೇಲೆ ಹೆಂಗಿರ್ಬೇಕು ಹಂಗಿರ್ಬೇಕು ತಾನೇ. ಪಾಪ ನೀವು ಅವಳಿಗೋಸ್ಕರ ಅಷ್ಟೆಲ್ಲ ಇದು ಮಾಡಿದ್ದೀರಿ. ಒಂಚೂರಾರೆ ಅರ್ಥ ಮಾಡ್ಕೊಳಕ್ಕೆ ಸ ಇವಳು. ಅವ್ವ, ಇವಳು ಸುಮಾರಾದ ಮಳ್ಳಿನೇ ಕಣ ಹಾಕಿ.
ಅಲ್ಲ ಕಮಲಮ್ಮವ್ರೆ, ನಾನು ಹೇಳೋದೊಂದು, ಅವ್ರ ಡಿಸಿಷನ್ ಏನು ಅಂತ ತಿಳಿಸ್ಬೇಕಲ್ವಾ? ತಿಳಿಸಿದ್ರೆ ತಾನೇ ನಮ್ಗೆ ಅರ್ಥ ಆಗುತ್ತೆ ಏನು ಅಂತ ಅಂದ್ಬಿಟ್ಟು. ಏನಿಲ್ಲ ಏನಿಲ್ಲ ಈ ಥರ ಸುಮ್ಮನೆ ಸೈಲೆಂಟ್ ಆಗಿಬಿಟ್ರೆ ಹೆಂಗೆ? ನಿನ್ನೆಯಿಂದನೂ ಫೋನ್ ಮಾಡಿ ಮಾಡಿ ಹುಚ್ಚಿಡ್ದಿದೆ ನನಗೆ. ಇವತ್ತು ಡ್ಯೂಟಿಗಾರು ಬರ್ತಾರೆ ಅಂತ ಅಲ್ಲೇ ಕೇಳೋಣ ಅಂತಂದರೆ ಡ್ಯೂಟಿಗೂ ಕೂಡ ಬಂದಿಲ್ಲ. ಈಗಾದರೆ ಹೇಗೆ ಮಾಡೋದು ಕಮಲಮ್ಮವ್ರೆ, ಹೇಳಿ ನೀವೇ? ನಾನು ಎಷ್ಟು ಅವ್ರನ್ನ ಇಷ್ಟಪಡ್ತೀನಿ ಅಂತ ನಿಮಗೆ ಗೊತ್ತು. ಮದುವೆ ಕೂಡ ಆಗ್ತೀನಿ ಅಂತ ಹೇಳಿದ್ದೆ ನಾನು. ಆದ್ರೂ ಯಾಕೆ ಹಿಂಗೆ ಅವಾಯ್ಡ್ ಮಾಡ್ತಾ ಇದ್ದಾರೆ ಸ್ವಲ್ಪನೂ ಅರ್ಥ ಆಗ್ತಾ ಇಲ್ಲ. ದುಡ್ಡು ಬೇಕಾದ್ರೆ ಕೇಳ್ತಾರೆ, ಇಸ್ಕೊಳ್ತಾರೆ, ಏನು ಬೇಕೋ ತೆಗೆದುಕೊಳ್ತಾರೆ, ಅದೆಲ್ಲ ಬೇಕಾಗಿ ಚೆನ್ನಾಗಿರ್ತಾರೆ. ಈ ಬೇರೆ ವಿಷಯಕ್ಕೆ ಮಾತಾಡೋಕ್ಕೆ ಇಷ್ಟಪಡಲ್ಲ ಅವರು. ಹೇಗೆ ಮಾಡೋದು ಹೇಳಿ ಕಮಲಮ್ಮವ್ರೆ ನೀವೇ?
ನೋಡಿ ಸರ್, ನಾನೊಂದು ಮಾತು ಹೇಳ್ತೀನಿ. ಕಮಲಮ್ಮವ್ರು ಹಿಂಗಂದ್ರಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಅವಳೇನು ಸೀಮಿಲ್ ಸುಂದ್ರಿ ಅಲ್ಲ ಅಂತ ಸುಂದ್ರಿ ಬೇಕಾದಷ್ಟು ಜನ ಅವ್ರೆ. ನೀವು ಏನೇನು ಕೊಟ್ಟಿದ್ದೀರೋ ಅವೆಲ್ಲ ಇಸ್ಕೊಳ್ಳಿ ಸರ್, ಇಸ್ಕೊಳ್ಳಿ ನೀವು. ನಾನು ಹೇಳ್ಕೊಟ್ಟೆ ಕೇಳಿ. ನೀವು ಅವೆಲ್ಲ ಇಸ್ಕೊಂಡ್ರೆ ಸರಿಯಾಗತ್ತ, ಇಲ್ಲ ಅಂದ್ರೆ ಮಾತ್ರ ನಿಜವಾಗ್ಲೂ ಹೇಳ್ತೀನಿ ಕೇಳ್ಕೊಳ್ಳಿ, ಅವಳು ಅತ್ತಗೂ ಸಿಗಕ್ಕಿಲ್ಲ ಇತ್ತಗೂ ಸಿಕ್ಕಿಲ್ಲ ಅವಳು ಅಂತವಳು. ಅವಳು ಎಂತ ಉಸ್ರುವಳಿ ಮುಂಡೆ ಗೊತ್ತಾ ಅವಳು ಅಂತವಳಾಗಿರೋದಕ್ಕೆ ಅವ್ರ ಜೀವನ ಹಿಂಗೆ ಕೊಟ್ಕೊಂಡು ಕೂತಿರೋದು ಗೊತ್ತಾ ಸರ್? ಅವಳು ಸರಿಲ್ಲ ಕನ್ಸ, ನನ್ನ ಮಾತು ಕೇಳಿ ಸರ್ ನೀವು. ಅವಳು ಸಾಹಸ ಬಿಟ್ಟಾಕ್ಬಿಟ್ಟು ಕೊಟ್ಟಿರೋ ಇಸ್ಕೊಳ್ರಿ ಈಗ, ಆಗ ಅವಳೇ ಎಲ್ಲ ಸರಿ ಆಯ್ತದೆ. ನಾನು ಕೇಳಿ, ನಾನು ಕೊಟ್ಟಿರೋ ಪದಾರ್ಥಗಳನ್ನ ನಾನು ಕೊಟ್ಬಿಡು ನಿಮ್ಗೆ ಇಷ್ಟ ಇಲ್ದಾರೆ ಅಂತ. ಓ, ಒಳಗೆ ಮಳ್ಳಿ ಹೆಂಗೆ ಆಡ್ತಾರೆ, ಮಳ್ಳಿ ಹಂಗೆ ಮಳ್ಳಿ ಮಳ್ಳಿ ಹಂಗೆ. ಅವಳಂತ ಸಾಮಾನ್ಯದ ಮಳ್ಳಿ ಅಲ್ಲ ಸಾ, ಭಾಳ ಅವಳು ಭಾಳ ಕ್ರಿಮಿನಲ್ ಅವಳೆ, ಹುಷಾರು ಸಾ.
ಅಲ್ಲ ಕಮಲಮ್ಮವ್ರೆ, ಅವತ್ತೇನಂದ್ರಿ ನೀವು? ತುಂಬ ಒಳ್ಳೆ ಹುಡುಗಿ, ಅವಳ ಥರ ಹುಡುಗಿನ ಊರಲ್ಲಿ ಇಲ್ಲ ಅಂತ ಎಲ್ಲ ಹೇಳ್ಬಿಟ್ಟು ನೀವು ಇವತ್ತು ನೋಡಿದ್ರೆ ಈ ಥರ ಹೇಳ್ತಾ ಇದ್ದೀರಲ್ಲ. ನಿಮ್ಮ ಮಾತು ನಂಬಬೇಕೋ ಇಲ್ಲ ಅವ್ರ ಮಾತು ನಂಬಬೇಕೋ ಒಂದೂ ಅರ್ಥ ಆಗ್ತಿಲ್ಲ ನನಗೆ. ನೀವೇ ಹೇಳಿದ್ರಲ್ಲ ಕಮಲಮ್ಮವ್ರೆ, ಅವಳು ತುಂಬ ಒಳ್ಳೆ ಹುಡುಗಿ ಅಂದ್ಬಿಟ್ಟು.
ಅಯ್ಯೋ, ಹಂಗೆ ಇದ್ಲು ಕನ್ಸ, ಹಂಗೆ ಇದ್ಲು. ಕಂಪ್ಲೇಂಟಿ ಕಂಪ್ಲೇಂಟಿ ಅಂತ ನಾನು ಬುಟ್ಟೆ ಅಲ್ಲಾಡ್ತಿದ್ದಿಲ್ಲ. ಈಗ ನನಗೆ ಅದೇನೋ ಗುರುಗೆ ತಿರುಮಂತ್ರ ನಂಗೆ ನಾನೇನೋ ಬದಿಕಳ್ಳಿ ಅನ್ಬಿಟ್ಟು ಪಾಪ. ಅಯ್ಯೋ ಬಿಡು, ಅಚ್ಚುಕಟ್ಟ ಬದಿಕಳ್ಳಿ ಅಂತ ನಮ್ಮವ್ರು ತಮ್ಮವ್ರಲ್ವಾ, ಯಾರು ಬದುಕಿದ್ರು ನಾವು ಬದುಕ್ಬೋದು ಅಂತ ನಾನು ಆಸೆ ಮಾಡಿದ್ರೆ ಯಾವ ಥರ ನನಗೆ ಚಾಲೆಂಜ್ ಕೊಡ್ತಾಳು ಗೊತ್ತಾ? ಬೀದಿಲಿ ನಿಂತ್ಕೊಂಡು ಮಾತಾಡ್ತಲ್ಲ ಸರ್. MD sir ನಾನು ಮಾಡ್ಕೊಂಡಿದ್ದೇನೆ ಹೇಳಿ ಸರ್ ನೀವೇ.
ಅದ್ರ ಬಗ್ಗೆ ನನಗೇನು ಗೊತ್ತು?
ಸರ್, ತಿರ್ಗಾ ನೀವು ಹಂಗೆ ಅಂತೀರಲ್ಲ, ನಾನು ಅಂತೇವಳ ಹೇಳಿ ಸರ್. ಏನೋ ಫ್ರೀಯಾಗಿ ಮಾತಾಡಿದ್ರು ಅಂದ್ಬಿಟ್ಟು ನಿಮ್ ಕೊಟ್ಟು ಮಾತಾಡ್ತೀನಪ್ಪ. ಹಂಗೆ ಮಾತಾಡಿರೋದಕ್ಕೆ ಹಂಗೆ ಬೀದಿ ನಿಂತ್ಕೊಂಡು ಮಾನ ಮರೋದಿ ಕಳಿಸಲ್ಲ ಗುರ್ಸಟಿ. ಅವಳಿಗೆ ಏನನ್ಬೇಕು ಹೇಳಿ ಸರ್. ಅದಕ್ಕೆ ಸರ್ ಒಟ್ಟಿಗೆ ನೀವು ಏನಾದ್ರು ಮಾಡ್ಕೊಳ್ಳಿ ಸರ್, ನಾನು ಹೇಳ್ತೀನಿ ಕೇಳಿ. ಅವಳು ಸವಾಸ ಬಿಟ್ಬಿಡಿ ಸರ್ ನೀವು. ಸವಾಸ ಬಿಟ್ರೆ ನಿಮ್ದಾಗೆ ಇರೋಕ್ಕಾಗೋದು, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಿಮ್ದಾಗೆ ಇರೋಕ್ಕಾಗಿಲ್ಲ ಕನ್ಸ.
ಏನು ಅರ್ಥ ಮಾಡ್ಕೋಬೇಕು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಯಾಕೆ ಹಿಂಗೆ ಅವಾಯ್ಡ್ ಮಾಡ್ತಾ ಇದ್ದಾರೆ? ಏನಾದರೂ ಒಂದು ಒಳ್ಳೇದು ಹೇಳೋಣ, ಏನಾದರೂ ಮಾತಾಡೋಣ ಅನ್ಕೊ ಫೋನ್ ಮಾಡಿದ್ರೆ ಯಾವಾಗಲೂ ಬಿಸಿ ಬಿಸಿ ಬರ್ತಾ ಇದೆ, ಎತ್ತೋದೇ ಇಲ್ಲ. ಏನು ಬ್ಲಾಕ್ ಲಿಸ್ಟ್ ಹಾಕಿದ್ದಾರೆ ಏನೋ ಅದು ಗೊತ್ತಾಗ್ತಿಲ್ಲ ನನಗೆ. ಏನಾದರೂ ಫೋನ್ ಎತ್ತಿ ರಿಸೀವ್ ಮಾಡಿ ಮಾತಾಡಿದ್ರಲ್ವಾ ಕಮಲಮ್ಮವ್ರೆ ನಮ್ಗೆ ಅರ್ಥ ಆಗೋಕ್ಕೆ. ದಯವಿಟ್ಟು ನನಗೋಸ್ಕರ ಒಂದ್ಸತಿ ಫೋನ್ ಮಾಡಿ ನೀವು ತಿಳಿಸಿ ದಯವಿಟ್ಟು.
ಸರಿ ಸರ್, ಆಯಿತು ಬಿಡಿ, ಒಂದು ಫೋನ್ ಮಾಡಿ ಹೇಳ್ತೀನಿ. ಹ್ಞೂ ಬಿಡಿ ಪಾಪ, ನೀವು ಇಷ್ಟೊಂದು ಹೇಳ್ಕೊತಾ ಇದ್ದೀರಿ, ಕೇಳ್ಕೊತಾ ಇದ್ದೀರಿ, ಒಂದು ಫೋನ್ ಮಾಡಿ ಪಾಪ ನಿಮಗೋಸ್ಕರ ಹೇಳ್ತೀನಿ.
ದಯವಿಟ್ಟು ಮಾಡಿಸಿ, ಬೇಗ ಮಾಡಿಸಿ ಕಮಲಮ್ಮವ್ರೆ, ಸ್ವಲ್ಪ ಮಾತಾಡಬೇಕು.
ಹ್ಞೂ ಸರಿ ಸರ್, ಆಯಿತು, ಈಗಲೇ ಮಾಡ್ತೀನಿ ರೀ. ಹಲೋ.
ಹಲೋ.
ಲತಾ, ನಾನು ಕಲೆ ಕಮಲಾಂಟಿ.
ಹ್ಞೂ, ಹೇಳಂಟಿ.
ಅಲ್ಲ, GM sir ನನಗೆ ಫೋನ್ ಮಾಡಿ ತಾಳ್ತೀನಿ ಕುಂತಾರಲ್ಲ, ನಿಂಗೆ ಗೊತ್ತಾಯ್ತು. ನಿಂಗೆ ಫೋನ್ ಮಾಡಿದ್ರೆ ಎತ್ತಲ್ವಂತಲ್ಲ. ಎತ್ತು ನೀನು, ಎತ್ಬಿಟ್ಟು ಮಾತಾಡಕ್ಕಾಯ್ಕಿಲ್ವಾ? ನಮ್ಗೆ ಬೇರೆ ಉಗಿಸ್ತೀರಲ್ಲ ನೀವು, ಫೋನ್ ಮಾಡ್ಬಿಟ್ಟು ಮಾತಾಡ್ಲೆ.
ಇದೊಳೆ ಸರಿ ಆಯ್ತಲ್ಲ, ನಿಮ್ಗೆ ಕುಗ್ದ ನಾನು ಫೋನ್ ಎತ್ನಿಲ್ಲ ಅಂದ್ರೆ ಇದೇ ಕಂಟಿಂಗ್ ಮಾತಾಡಿರಿ ನೀವು. ಸರಿ ಕಂತ ಹಾಕು, ನಿಮ್ದೊಳೆ ಚೆನ್ನಾಗಿ ಮಾತಾಡ್ತೀರಿ.
ಅಲ್ಲ, ನೀನು ಸರಿ ಕನ್ಬಿಡು. ಅಲ್ಲ, GM ಸರ ಪರಿಚಯ ಮಾಡಿಸ್ಕೊಟ್ಟಿದ್ದು ನಾನೇ ತಾನೇ. ಈಗ ನನಗೆ ಹಿಂಗಂತೀರ, ಅವ್ರು ನನಗೆ ಫೋನ್ ಮಾಡಿದ್ರೆ ಇನ್ಯಾರು ಮಾಡಾರು? ಲತ್ತವ್ರು ಫೋನ್ ಎತ್ತುತ್ತಿಲ್ಲ ಅಂದ್ಬಿಟ್ಟು ಮಾಡ್ತಾವ್ರೆ.
ಓ ಆಂಟಿ, ಸರಿ ಬಿಡಿ, ಕೆಲಸ ನಮಗೆ ಫೋನ್ ಎತ್ಕೊಂಡು ಕುತ್ಕೊಳಕತ್ತದ.
ಅಯ್ಯೋ, ಇದೇನ್ಲೇ, ನೀನು ಮಾಡಿದ್ರೆ ಎಷ್ಟು, ನೀನು ಮಾಡಿದ್ರೆ ಎಷ್ಟು, ನನಗೆ ನಿಂಗಿನ ಜಡಿ ನೀನು. ಇದೊಳೆ ಸರಿ ಆಯ್ತು ಕಂತ ಹಾಕು ನಿಂದೊಳೆ. ಅಯ್ಯ, ಸರಿ ಬಿಡು, ಆಯ್ತು, ಹೇಳ್ತೀನಿ ಸರ್. ಅವಳು ಮಾತಾಡಕ್ಕೆ ಮತ್ತೆ ನಿಮ್ಮ ಕೊಟ್ಟೆ ಸರ್, ನಮ್ಗೆ ಮಾಡಬೇಡಿ ಸರ್ ಅಂತ. ಇದೇ ಮನೆ ಬರ ಏನಂತೆ, ಇದೊಳೆ ಸರಿ ಆಯ್ತಪ್ಪ. ಅದೇನೋ ಉಣ್ಣೆ ತಿನ್ನಿಲ್ಲ ಅದೇನೋ ಅಂತೀರಂತೆ, ಹಂಗಾಯ್ತು ಕತೆ ನಿಮ್ದೊಳೆ.
ಸರಿ ಬಿಡಿ, ಆಯ್ತು.
ಅಲ್ಲ, ನಮ್ಗೆ ಫೋನ್ ಮಾಡ್ಬೇಕು ಕಣೆ ಒಯ್ಯ. ಉಗಿತೀನಿ ಸುಮ್ಕಿರು, ಉಗಿತೀನಿ. ನನಗೆ ಮಾಡಬೇಡ. ನಾನು ಅದೇನು ನನಗೇನು ಏನು ಇಟ್ಟು ಬಟ್ಟೆ ಕೊಟ್ಟಿದ್ದೀಯ ನೀನು, ಏನು ತೆಗೆದು ಕೊಟ್ಟಿದ್ದೀನಿ ನೀನು, ನನಗೆ ಫೋನ್ ಮಾಡಿ ಅಂತೀನಿ. ಇದೇ ಒಂಗ್ರಣೆ ಮತ್ಕೊಳು, ನಿಮ್ಮ ಕೈಲೆಲ್ಲ ಮಾತು ಕೇಳೋದು ನಿಮ್ಮ ಕೈಲಿ. ನಮ್ಗಳು ಹಣೆ ಬರ ಥೂ. ನನಗೂ ಏ ಮಾಡಕ್ಕೆ ಕೆಲ್ಸಿಲ್ಲ. ಯಾವ್ಯಾವ ಎಲ್ಲೆಲ್ಲಿ ಇಡಬೇಕು ಅಲ್ಲೆಲ್ಲೇ ಇಡಬೇಕು.
ಏನು ಹಂಗೆ ಮಾತಾಡ್ತಿದ್ರಿ ನೀವು? ನಿಮ್ನಾರು ಮಾಡಕ್ಕೆ ಹೇಳ್ದವ್ರು ಹೇಳ್ದ ನಾನು ಮಾಡು ಅಂತ. ಬೀದಿ ನಿಂತ್ಕೊ ಮಾನ ಮರೋದಿ ಕಳೆಯಕ್ಕಾಯ್ತದೆ. ಈಗ ಮೊಳ್ರಂಗೆ ಈ ಬುದ್ಧಿ ಕಲಿತಾರೆ ನೀವು. ನೀವೇ ತಾನು ಪರಿಚಯ ಮಾಡ್ತಿದ್ದು. ಈಗ ಏನಕ್ಕೆ ಮಲ್ಲಿರಂಗೆ ನೀವು? ನಿಮ್ಮ ಬುದ್ಧಿಗಳೇ ನಮಗೆ ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ದೀರಾ? ಬೀದಿ ನಿಂತ್ಕೊಂಡೇ ಮಾತಾಡಿದ್ರಲ್ಲ ನೀವು. ನೀವು ಮಾತಾಡಿರೋ ಮತ್ತೆ ಯಾರು ಕೇಳಿಸ್ಕೊಂಡಿದ್ರೆ ಏನಂತಿದ್ದಿಲ್ಲ? ಯಾಕಂಗೆ ಮಾತಾಡಿದ್ರಿ ನೀವು?
ನೀನು ಮಾತಾಡ್ನಿಲ್ವಾ MD ಸರ್ಗೂ ನನಗೂ ಸಂಬಂಧ ಅದೇ ಅಂತ ಖಂಡಿತ ನೀನು.
ಮತ್ತು ನೀವು ಕಂಡಿದ್ದೀರಾ ನನಗೂ GM ಸರ್ಗೂ ಸಂಬಂಧ ಇರೋದ?
ನಾನೇನು ಹಂಗಂದಿಲ್ಲ ಕತ್ ಕೂತ್ಕೋ.
ಆಂಟಿ, ನನಗೆ ಇವೆಲ್ಲ ಮಾತ್ಕೊಳ್ಳಂಗೆ ಇಷ್ಟ ಆಯ್ಕಿಲ್ಲ. ನಾನು ಇಷ್ಟ ಆಯ್ತು ನಾನು ಮಾತಾಡ್ತೀನಿ, ಕಷ್ಟ ನಾನು ಮಾತಾಡಕ್ಕಿಲ್ಲ. ಸುಮ್ಮನೆ ನೀವು ನನ್ನ ತಲೆ ಕೆಡಿಸ್ಬೇಡಿ ನೀವು.
ಸರಿ ಬಿಡು, ನೀನು ಮಾಡ್ದೆ ನನಗೇನು. ದುರಂಕಾರ, ಎಷ್ಟು ದುರಂಕಾರ ಇದೆ. ಮೊದಲು ಫೋನ್ ಮಾಡಿ ಹೇಳ್ಬೇಕು GM ಸರ್ಗೆ. ಅಲ್ಲ.
ಹಾಂ, ಹೇಳಿ ಕಮಲಮ್ಮ.
ಸರ್, ಅವಳು ಮಾತಾಡಕ್ಕೆ ಇಷ್ಟ ಇಲ್ವಂತೆ ಸರ್. ನಾವು ಏನು ಮಾಡೋಣ ಸರ್? ನಿಮ್ದು ಅಮ್ಮ ಸರ್, ಇನ್ನೊಂದ್ಸತಿ ನನಗೆ ಫೋನ್ ಗೀನ್ ಮಾಡಿ ಅಂತ ಹೇಳ್ಬೇಡಿ ನೀವು. ಏನು ಬಾಯಿ ಬಂದಂಗೆ ಬೋಲ್ಬಿಟ್ಟು ಮಡಗುದ್ಲು ಸರ್. ನಂಗೆ ಮಾತಾಡಕ್ಕೆ ಇಷ್ಟನೇ ಇಲ್ಲ, ನಾನು ಮಾತಾಡಕ್ಕೆಲ್ಲ ಏನೀಗ ಅಂದ್ಲು. ಸರಿ ಸರ್, ನಿಮ್ದು ಅಮ್ಮಯ್ಯ ಬೇಜಾರು ಮಾಡ್ಕೊಬೇಡಿ ಸರ್. ನನಗೆ ಇನ್ನೊಂದ್ಸತಿ ಅವಳು ಫೋನ್ ಮಾಡಿ ಅಂತ ಹೇಳ್ಬೇಡಿ ಸರ್.
ಸರಿ ಅಮ್ಮ, ಆಯಿತು, ನಾನೇ ಮಾಡ್ತೀನಿ ಬಿಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.